ಇಳಕಲ್ ನಗರದ ಭಾಗವಾನ್ ಪ್ಲಾಟ್ ಹತ್ತಿರ ಕ್ರಿಶ್ಚಿಯನ್ ಚರ್ಚ್ ಹತ್ತಿರ ಹೊಲದಲ್ಲಿ ವಿದ್ಯುತ್ ಕಂಬ ಬಿದ್ದಿದ್ದು ಮೇನ್ ವೈರ್ಗಳು ಹೊಲದಲ್ಲಿ ನೆಲಕ್ಕೆ ಬಿದ್ದ ತಂತಿಗಳನ್ನು ತುಳಿದು ವ್ಯಕ್ತಿ ಓರ್ವ ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಹೊಲದಲ್ಲಿ ರಾಡಿ ಇದ್ದಿದ್ದರಿಂದ ವ್ಯಕ್ತಿಯು ತನ್ನ ಚಪ್ಪಲಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಹೋಗುವಾಗ ಬಿದ್ದ ವಿದ್ಯುತ್ ತಂತಿಗಳನ್ನು ತುಳಿದು ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾನೆ. ಅಲ್ಲಿನ ಸ್ಥಳೀಯರು ಸಾಕಷ್ಟು ಬಾರಿ ಲೈನ್ಮ್ಯಾನ್ಗೆ ಈ ಕಂಬ ಸರಿಯಾಗಿಲ್ಲ, ಬಾಗಿದೆ ಎಂದು ಅಲ್ಲಿನ ಸಾರ್ವಜನಿಕರು ತಿಳಿಸಿದರು. ಆದರೂ ಇದನ್ನು ಸರಿಪಡಿಸಲಿಲ್ಲ ಎಂದು ತಿಳಿಸಿದರು. ಸ್ಥಳಕ್ಕೆ ಹೆಸ್ಕಾಂ ಅಧಿಕಾರಿ ಎಡಬ್ಲ್ಯೂ ಚೇತನ್ ಆಗಮಿಸಿ ಮೃತಪಟ್ಟ ವ್ಯಕ್ತಿಗೆ ಸರ್ಕಾರದಿಂದ ಪರಿಹಾರ ನೀಡುವುದಾಗಿ ತಿಳಿಸಿದರು. ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಈಗ ಭಗವಾನ್ ಪ್ಲಾಟಿಂದ LT line ಕಟ್ಟಾಗಿ ಕಂಬ ಮುರಿದು ಬಿದ್ದಿದ್ದಕ್ಕೆ ಒಬ್ಬರು ಬರಡ್ಡಿ ಅನ್ನೋರು ವಿದ್ಯುತ್ ಅಪಘಾತದಿಂದ ಮರಣ ಹೊಂದಿರ್ತಾರೆ ಅಂತ ಗೊತ್ತಾಗಿರ್ತೈತಿ. ಸ್ಥಳ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರ್ತೈತಿ ಇನ್ನು ಮಳೆಗಾಲದಿಂದ ಕಂಬ ಮುರಿದು ಹಿಂಗಾಗಿದೆ ಅಂತೇಳಿ. ಇದಕ್ಕೆ ನಾವು ಮೇಲಾಧಿಕಾರಿಗಳನ್ನು ವಿಷಯ ಕೂಡ ತಿಳಿಸಿದ್ದೀವಿ. ಜೊತೆಗೆ ನಮ್ಮ DI electrical ಇನ್ಸ್ಪೆಕ್ಟರ್ನ ಸೋಮವಾರ ಕರೆಸಿಕೊಂಡು ಈ 10ನೇ ತಾರೀಕು ಒಳಗಾಗಿ ಅವರಿಗೆ ಕಂಪನಿ ವತಿಯಿಂದ ಎಲೆಕ್ಟ್ರಿಕಲ್ ವಿದ್ಯುತ್ ಅಪಘಾತವಾಗಿದ್ದರಿಂದ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಯಾವ್ದಾರು ಸತ್ತಾರ ಗೊತ್ತಿಲ್ಲ. ಯಾರ ಸತ್ತಿಂದ ಈಗ ರೊಕ್ಕ ಕೊಟ್ಟು ಹೋದ್ರ ಅವರು. ಆ ರೊಕ್ಕ ತಗೊಂಡ್ ಏನ್ ಮಾಡ್ಬೇಕು? 2 ತಿಂಗಳದ ಕಂಬ ಬಾಗಿ ಬರಡ್ಡಿ ಅವ್ರ ಹೆಸರೇನು?
ನಾಗೇಶ್.
ನಾಗೇಶ್. ಅವ್ರ ಮೂವಾರು ಅಣ್ಣತಮ್ಮರು, ತಂದಿಲ್ಲ ತಾಯಿ ಇಲ್ಲ, ಅವರು ಮನಿ ಇಲ್ಲ ಏನಿಲ್ಲ ಅವರು. ಇಚ್ಚತ್ ಬಾ.
ಬಾರೋ ನವೀನ್, ನಿಂದ್ರ ನಿಂದ್ರ, ಮೂವರು ಅಣ್ಣ ನಿಂದ್ರ.
ಸಲ್ಮಳೆ 2 ತಿಂಗಳಾದ ಕಂಬ ಬಾಗಿ ಯಾರು ಕೇಬರ್ ಇದ್ರ ಗಮನ ತಗೊಂಡಿಲ್ಲ. ಆನಂತರ ಕುರಿ ಮರಿ ಎಲ್ಲಾರು 500 ಪ್ಲಾಟಿಗೆ ಇಲ್ಲಿ ಅಡ್ಡಾಡ್ತಾರ ಅವ್ರು. ಯಾರ ಹೇಳಿದ್ರೆ ನಾಳೆ ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತಾರ ಅವರು. ಇಲ್ಲ ಸಾಹೇಬ್ರು ಹೊಸ್ತಾಯಿ ಬಂದಾರ ಅಂತ ಹೇಳ್ತಾರ ಅವರು. ಅದಕ್ಕೆ ಅಪರೂಪ ಈಚೆ ಹೊಂಟಿದ್ದವ. ಹೊಂಟತ್ನಾಗ ಕರೆಂಟ್ ಅವ ಸತ್ತಿಂದ ಕರೆಂಟ್ ತೆಗ್ದಾರ ಅವ್ರು. ಯಾರು ಕೇಬಿಯವ್ರು ನೋಡಿಲ್ಲ. ಅವ ಬಾರಿ ಗಿಡದ ಅಂತೇಳಿ ಲೈಮಾನ್ ಅಂತವ. ಅವ ಕರೆದ್ರೆ ಬರಕ್ ತೇರಿಲ್ಲವ. ಅವ್ನು ಸಸ್ಪೆಂಡರ್ ಮಾಡವಲ್ರು ಅಲ್ರಿ ಇವರು. ರೊಕ್ಕ ಕೊಟ್ಟು ಹೋಗ್ಬಿಡ್ತಾರ. ಸತ್ತರ ಮೇಲೆ ರೊಕ್ಕ ಇಟ್ಟನಂದ್ರೆ ಇದಾಗಿಲ್ಲ ಅದು. ಅದಕ್ಕೆ ಸಾಹೇಬಿಗೆ ವಾರ ಮಾಡೀವಿ. ಈಗ ನೀನು ನೌಕರಿ ಮಾಡ್ತೀವಿ ಮನೆಗೆ ಹೋಗಿ ಅಂತ ಕೇಳಿವಿ. ಹ್ಞೂ ಅಂತ ಅಂದಾನ. ಅದಕ್ಕೆ ನಿಲ್ಕಲ್ ಅಡ್ಡಾಡಿ ನೋಡ್ತೀನಿ ರೀ ಯಾವ್ಯಾವ ಕಂಬದು ಏನೇನದು ಅಂತ ಅಂದಾನ ಅಂತ ಹೇಳಿದ್ವಿ. ಹ್ಞೂ ಅಂತ ಅಂದಾನ.
ಇವರಿಗೆ ಹೆಣ್ಮಕ್ಳು ಯಾರು ಇಲ್ಲ.
ಯಾರು ಇಲ್ಲ, ತಂದಿಲ್ಲ ತಾಯಿ ಇಲ್ಲ. ಮೂವಾರು ಅಣ್ಣ ತಮ್ಮರು ಇವ್ರು. ಅವರ ಕುಳಿಸ್ಬೇಕು, ಅವರ ಯಾರು ದುಡಿಲಾರ್ದಾರ. ಅದ್ರಾಗ 4 ಮಂದಿ ಭಿಕ್ಷೆ ಬಿಡ್ಕೊಂಡ್ ತಿನ್ನೋರು ಅವರು. ಇವ ಹಳ್ಳಿ ಹಬ್ಬನ ಕಡೆ 200 ರೂಪಾಯಿ ದುಡಿಯಾಕ ಹೋಗ್ತಾನ ಮೀನಾಕ ಅಲ್ಲಿ ಕೆರೆಯಾಗ ವಸ್ತಿ. ಇವಾಗ ಖಾಲಿ ನೆಕ್ಕೆ ಕಟ್ಟಿ ಕುಂದಿರ್ತಾನ. ಅವ ಅಡಿಗೆ ಮನ್ಯಾಗ ಅಡಿಗೆ ಮಾಡವ. ಆ ಇನ್ನೊಬ್ಬ ಏನಾಯ್ತು ಬಾರ್ಮೆಂಡ ಮಳೆ ಆರ್ಸಕ್ ಹೋಗ್ತಾನ.